ನೀವು ನೋಡ್ತೀರಾ Prajasri News. ನಾನು ಸೈಫನ್ ಮುಲುಕ್ ಡಾಂಗೆ.
ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ಇಸಿಸಿ ಹುಮನ್ ರೈಟ್ಸ್ ವತಿಯಿಂದ ಶ್ರೀ Shabbir Dhalayat ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಇಸಿಸಿ ಹುಮನ್ ರೈಟ್ಸ್ ಸಂಘಟನೆಗೆ ಹೊಸ ಮುಖಗಳನ್ನು ಬರಮಾಡಿಕೊಳ್ಳಲಾಯಿತು. ಶ್ರೀ Shabbir Dhalayat ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು ವಿಜಯಪುರ ಅವರು ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ ನಾಯಕ್ ಇವರ ಆದೇಶದ ಮೇರೆಗೆ ದೇವರಹಿಪ್ಪರಗಿಯ ತಾಲೂಕ ಅಧ್ಯಕ್ಷ ಬಾಹುಬಲಿ ಗುಂಡಾಪುರ ಇವರ ನೇತೃತ್ವದಲ್ಲಿ ಮತ್ತು ಮುಖ್ಯ ಅತಿಥಿಗಳಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಪನ್ಮೂಲಕ್ ಡಾಂಗೆ ಚಾಂದ್ಬಿ ಅಲ್ಮೆಲ್ ದೇವರ ಹಿಪ್ಪರಗಿ ಮಹಿಳಾ ಅಧ್ಯಕ್ಷ ಸರಸ್ವತಿ ಬಿರಾದಾರ್ ಉಪಾಧ್ಯಕ್ಷ ಖಾಸಿಂ ಸಾಬ್ ಅಲಮೇಲ್ ಪದಾಧಿಕಾರಿಗಳನ್ನು ಆದೇಶ ಮತ್ತು ಪ್ರಮಾಣ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ Shabbir Dhalayat ಅವರು ಮಾತನಾಡಿ ಸಿಕ್ಕಿರುವ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಮತ್ತು ಮಹಿಳಾ ಸಶಕ್ತೀಕರಣಕ್ಕೆ ಹೆಚ್ಚು ಒತ್ತು ಕೊಡುವಂತೆ ಹೇಳಿದರು. ಕಾರ್ಯಕ್ರಮದಲ್ಲಿ ಶ್ರೀ ಮುಸ್ತಕೀಂ ಉಸ್ತಾದ್, ವಿಜಯ್ ಜಾಧವ್, ರಂಜಿತ್ ಜಾಧವ್, ಮುತ್ತು ಮುಪುಗಾರ್, ಕಮಲಾ ಬಾಗೇವಾಡಿ, ಅಂಬಿಕಾ ಹುಸೇನ್ ವಾಲಿಕಾರ್ ಮುಂತಾದವರು ಉಪಸ್ಥಿತರಿದ್ದರು.
ಖುಷಿ ಪಡುವ ದಿನ. A I C C human rights ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ಮಹಿಳಾ ಮತ್ತು ಜೆಂಟ್ಸ್ ಎರಡೂ ಕಮಿಟಿ ಪೂರಾ ಕಂಪ್ಲೀಟ್ ಆದವು. ಇದು ನಮಗೆ ಭಾಳ ಹೆಮ್ಮೆ ಇದೆ.
ಇದೇ ರೀತಿ ದೇವರಪುರಿಗಿದಾಗ ನಾನು ಮೊನ್ನೆ ಆಫೀಸ್ಗೆ ಬಂದಿದ್ದ, ಬಹಳಗಳು ಸಮಸ್ಯೆ ಬರ್ಲಾಕತ್ತ ದೇವ್ರ ಆಫೀಸಾಗ. ಗುಂಡಾಪುರ ನಮ್ಮ ರಾಜ್ಯ ಅಧ್ಯಕ್ಷರವರಿಗೆ ತಿಳಿಸ್ತಾರ. ತಿಳಿಸಿ ಏನೇ ಸಮಸ್ಯೆ ಬಂದ್ರು ಈ ಯುವಕ ಎಲ್ಲರಿಗೆ ನಿಮಗ ಒಂದು ಸ್ಥಾನಮಾನ ಕೊಟ್ಟಿರಿ. ಇದು ನಿಮ್ಮ ಮನ್ಯಾಗಿಲ್ಲ ಕೂಡ ನನಗೆ ಗೊತ್ತೈತಿ, ನೀವು ಯುವಕ ಇದ್ದೀರಿ, ರೋಡಿನ ಮೇಲೆ ನಿಂತು ಏನೇ ಬಂದ್ರು ಹೋರಾಟ ಮಾಡ್ತೀರ ಅಂತ ನಾನು ಹೇಳ್ತೀನಿ.
ಎಲ್ಲರೂ ಚಂದಾಗೆ ಮಾಡ್ಕೊಂಡು ಹೋಗಮ್ಮ. ಹಾಂ, ಈಗ ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ ಒಬ್ರು ಸಹಾಯ ಬೇಕು, ಒಬ್ರು ಬೇಕಂತ ಹೇಳಿದ್ರು ನಮ್ಮ ಸರು. ಫಸ್ಟಿಗೆ ನಾವು ಏನೂ ಇದ್ರ ಬಗ್ಗೆ ಗೊತ್ತಿಲ್ಲ ನಮಗೆ. ಚಾಂದ್ವಿ ಮೇಡಮ್ ಅವ್ರು ಕರ್ಕೊಂಡು ಹೋದ್ರೆ ನಮ್ಗೆ.